ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu9bhakthisamaachaara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ money mantra ವಿಷಯದಲ್ಲಿ ನಿಮ್ಮ ಮುಂದೆ ಒಳ್ಳೆ ಒಳ್ಳೆ ಟಿಪ್ಸ್ನ ತಂದಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮೊದಲು ನಮ್ಮ ಚಾನಲ್ ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 4 ಜನಕ್ಕೆ ನಮ್ಮ ವಿಡಿಯೋಸ್ನ ಫಾರ್ವರ್ಡ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ಯಾಕಂದರೆ ಒಳ್ಳೆ ಒಳ್ಳೆ ಟಿಪ್ಸ್ ನಿಮ್ಮ ಮುಂದೆ ತರ್ತಿದ್ದೀನಿ. ಜೊತೆಗೆ ವ್ಯೂವರ್ಸ್ ಕೇಳಿರೋ ಒಂದು ಕ್ವಶನ್ ಮೇಲೇನೂ ನಾನು ವೀಡಿಯೋಸ್ ಮಾಡ್ತಿದ್ದೀನಿ. ಸೊ ಹಾಗಾಗಿ ನಿಮ್ಮ ಸಮಸ್ಯೆ ಏನಿದೆ ಅನ್ನೋದು ಮರೆಯದೆ ನೀವು ಕಾಮೆಂಟ್ ಮಾಡಿ. ಅದನ್ನು ಸಹ ನಾನು ನಿಮ್ಮ ಮುಂದೆ ವಿಡಿಯೋ ರೂಪ ತರಲಿಕ್ಕೆ ಟ್ರೈ ಮಾಡ್ತೀನಿ. ಜೊತೆಗೆ ಈಗ ಲಾಸ್ಟ್ ಟೈಮ್ ಅಂದರೆ ವ್ಯೂವರ್ ಒಬ್ಬರು ಕೇಳಿರೋ ಇದು ನನಗೆ ಸುಮಾರು ದಿವಸಕ್ಕೆ ಮೊದಲು ಒಬ್ಬರು ವ್ಯೂವರ್ ಕೇಳಿದರು, ಈಗ ನಿನ್ನೆ ಒಬ್ಬ ವ್ಯೂವರ್ ಕೇಳಿದ್ದಾರೆ. ಸೊ ಅವರ ಕ್ವಶನ್ ಏನಂದರೆ, ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಏನು ಮಾಡಬೇಕು? ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಅಂದರೆ ಅವರು ಜ್ಞಾನ ಕಳ್ಕೊತಾ ಇರ್ತಾರೆ, ಓದ್ತಾನೆ ಇರ್ತಾರೆ, ಚೆನ್ನಾಗಿ ಓದ್ತಿರ್ತಾರೆ, ಏಕಾಗ್ರತೆ ತೋರಿಸ್ತಾ ಇರ್ತಾರೆ. ಆದರೂ ಎಲ್ಲೋ ಅದನ್ನು ಪ್ರೆಸೆಂಟ್ ಮಾಡುವಾಗ ಅಂದರೆ ಎಕ್ಸಾಮ್ ಬರೋ ಟೈಮ್ಗೆ ಅಥವಾ ಟೆಸ್ಟ್ಗಳು ಬರೋ ಟೈಮ್ಗೆ ಅದನ್ನ ಮರ್ತೋಗೋದು ಅಥವಾ ಭಯ ಪಟ್ಕೊಂಡು ಅಳೋ ಅಂಥ ಸಿಚುವೇಶನ್ಗಳು ತಂದೆ ತಾಯಿ ನೋಡಿರ್ತಾರೆ. ಸೊ ಅವರು ಒಂದು ಓದೋದ್ ಕಡೆ ಗಮನ ಹರಿಸ್ಲಕ್ಕೆ, ಏಕಾಗ್ರತೆ ಬರ್ಲೋದಕ್ಕೋಸ್ಕರ ಮತ್ತು ಅವರ ಒಂದು ಜ್ಞಾನವನ್ನು ಡೆವಲಪ್ ಮಾಡಿಕೊಂಡು ಅವರು ಓದಿರೋದನ್ನು ನೆನಪಿಟ್ಕೊಳ್ಳೋದಕ್ಕೆ, ಜ್ಞಾಪಕ ಶಕ್ತಿ ವೃದ್ಧಿ ಆಗೋದಕ್ಕೆ ನಿಮ್ಮ ಮುಂದೆ ಇವತ್ತು ಒಂದು ಮಂತ್ರವನ್ನು ಪರಿಚಯ ಮಾಡಿಕೊಡ್ತಿದ್ದೀನಿ. ಈಗಾಗಲೇ ಬೇರೆ ಒಂದು ವಿಡಿಯೋನಲ್ಲಿ ನಾನು ಈ ಥರ ಮಂತ್ರಗಳಂದರೆ ಸಿಂಪಲ್ ಸಿಂಪಲ್ ಆಗಿರೋ ಮಂತ್ರಗಳನ್ನು ಹೇಳ್ತೀನಿ. ಆದರೆ ಇದು ಅಷ್ಟು ಕಷ್ಟ ಆಗಲ್ಲ ನಿಮಗೆ. ನೀವು ಪಠನೆ ಮಾಡ್ತಾ ಇದ್ದರೆ ನಿಮಗೆ ಇದನ್ನು ಬಾಯ್ಪಾಠ ಆಗೋಗುತ್ತೆ. ಆ ಮಕ್ಕಳು ಯಾರಿರ್ತಾರೋ ಅವ್ರಿಗೆ ಒಂದು ಎರಡು ಬಾರಿ ತಂದೆ ತಾಯಿ ಅವ್ರಿಗೆ ಸಪೋರ್ಟ್ ಮಾಡಬೇಕಾಗುತ್ತೆ. ಈ ಮಂತ್ರವನ್ನು ಪಠನೆ ಮಾಡ್ಲಾಗಕ್ಕೆ ಯಾವ ರೀತಿ ಮಾಡಬೇಕು, ಶ್ರದ್ಧಾ ಭಕ್ತಿಯಿಂದ ಯಾವ ರೀತಿ ಪಠನೆ ಮಾಡಬೇಕು, ಜೊತೆಗೆ ಯಾವ ರೀತಿ ಆಚರಣೆ ಮಾಡಬೇಕು ಈ ವಿಧಾನವನ್ನು ಅನ್ನೋದು ನಾನು ಇಲ್ಲಿ ಹೇಳ್ಕೊಡ್ತೀನಿ. ಜೊತೆಗೆ ಒಂದು ಮುದ್ರೆಯನ್ನು ಪರಿಚಯ ಮಾಡಿಕೊಡ್ತೀನಿ. ಈಗ ಆ ಒಂದು ಮಂತ್ರ ಏನು ಅನ್ನೋದು ಹೇಳ್ತೀನಿ. ಹಯಗ್ರೀವ ಮಂತ್ರ. ಈ ಹಯಗ್ರೀವ ಮಂತ್ರಕ್ಕೆ ನಿಮಗೆ ಗೊತ್ತೇ ಇರ್ತದೆ, ಒಳ್ಳೆ ಶಕ್ತಿ ಕೊಡೋ ಒಂದು ಮಂತ್ರ ಇದು. ಯಾಕಂದರೆ ನಮಗೆ ಬಾಯಿ ತಿರುಗಲ್ಲ ಅನ್ನೋ ಒಂದು ಸಿಚುವೇಶನ್ ಇದ್ರೂ ಹಯಗ್ರೀವನ ಪ್ರಾರ್ಥನೆ ಮಾಡಿದ್ರೆ ಅಥವಾ ಅವರು ಓದೋ ಒಂದು ರೂಮಲ್ಲಿ ಹಯಗ್ರೀವನ ಪಟವನ್ನು ಒಂದು ಏರ್ಪಾಟ್ ಮಾಡ್ಕೊಬೇಕು, ನೀವು ವ್ಯವಸ್ಥೆ ಮಾಡ್ಕೊಬೇಕು. ಆತನ ಸ್ಮರಣೆ ಮಾಡೋದ್ರಿಂದನೂ ನಮಗೆ ಬಾಯಿ ಅನ್ನೋದು ಚೆನ್ನಾಗಿ ತಿರುಗುತ್ತೆ. ಯಾವುದೇ ಒಂದು ಪದಗಳನ್ನ ನಾವು ಉಚ್ಚಾರಣೆ ಮಾಡ್ಲಿಕ್ಕಾಗಿಲ್ಲ ಅಂದ್ರೂ ಈ ಹಯಗ್ರೀವವನ್ನು ನಾವು ಪೂಜೆ ಮಾಡೋದ್ರಿಂದ, ಜಪನೆ ಮಾಡೋದ್ರಿಂದ, ಆತನ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಜ್ಞಾಪಕ ಶಕ್ತಿ ವೃದ್ಧಿ ಆಗುತ್ತೆ. ನಾವು ಏನೇ ಒಂದು ಓದಿರೋದನ್ನ ಅಥವಾ ಐಡೆಂಟಿಫೈ ಮಾಡಿರ್ತೀವಲ್ಲ, ಅದು ನಮಗೆ ಚೆನ್ನಾಗೇ ಅದು ಒಂದು 10 ಕಾಲ ನೆನಪಿರುತ್ತೆ. ಸೊ ಆವಾಗ ಅವರು ಎಕ್ಸಾಮಲ್ಲಿ ಚೆನ್ನಾಗೆ ಅದನ್ನ ಪ್ರೆಸೆಂಟ್ ಮಾಡ್ಲಿಕ್ಕಾಗುತ್ತೆ. ಅದು ಏನು ಅಂದರೆ ತುಂಬ ಸಿಂಪಲ್ ಇದೆ, 2 ಲೈನ್ ಇರುತ್ತೆ ಅಷ್ಟೇ. ಈಸಿಯಾಗಿ ಅವರು ಹೇಳ್ಕೊತಾ ಇದ್ರೆ, ರೂಢಿ ಮಾಡಿಕೊಂಡ್ರೆ ಅವ್ರ ಬಾಯ್ಪಾಠ ಆಗೋಗುತ್ತೆ. ಇದನ್ನು ಸಹ ಅಷ್ಟೇ, ಅವ್ರಿಗೆ ಶ್ರದ್ಧೆಯಿಂದ ಹೇಳಕ್ಕೆ ಹೇಳಬೇಕಷ್ಟೇ. ತಂದೆ ತಾಯಿಯವರು ಅವ್ರಿಗೆ ಸಪೋರ್ಟ್ ಮಾಡಿ ಈ ಒಂದು ಮಂತ್ರವನ್ನು ಹೇಳಿಸ್ಬೇಕು. ಸ್ಟಾರ್ಟಿಂಗ್ ಈ ಮಂತ್ರ ನೀವು ಶುರು ಹಚ್ಕೊಳ್ಳೋವಾಗ ಬೆಟರ್ ನೀವು ಹಯಗ್ರೀವ ದೇವ್ರದ್ದು ಒಂದು ಫೋಟೋವನ್ನು ವ್ಯವಸ್ಥೆ ಮಾಡಿಕೊಂಡು ಪೂಜೆ ಮಾಡಿ, ತದನಂತರ ಈ ಮಂತ್ರ ಪಠಣ ಮಾಡಿಸಿ ಅವ್ರಿಗೆ ಈಗ ನಾವು ಗಾಯತ್ರಿ ಮಂತ್ರವನ್ನು ಉಚ್ಚಾರಣೆ ಮಾಡ್ತೀವಲ್ಲ 3 ಸಲ ಕಿವಿನಲ್ಲಿ ಹೇಳಿ, ಆ ರೀತಿ ಅವರಿಗೆ ಒಂದು 3 ಬಾರಿ ಹೇಳ್ಕೊಟ್ಬಿಟ್ಟು ಪ್ರತಿನಿತ್ಯ ಈ ಮಂತ್ರವನ್ನು ಪಠನೆ ಮಾಡ್ಲಿಕ್ಕೆ ಹೇಳ್ಕೊಡಿ. ಆವಾಗ ಅವರು ಅದನ್ನು ಅದೇ ರೀತಿ ಆಚರಿಸ್ಕೊಂಡ್ ಬಂದರೆ ಅವರು ಒಂದು ವಿದ್ಯೆನಲ್ಲಿ ಡೆವಲಪ್ ಅನ್ನೋದು ಇರುತ್ತೆ. ಈಗ ಆ ಒಂದು ಮಂತ್ರ ಏನು ಅನ್ನೋದು ಹೇಳ್ತೀನಿ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕ ಕೃತಿಂ ಅದರಂ ಸರ್ವ ವಿದ್ಯಾನಾಂ ಓಂ ಹಯಗ್ರೀವ ಉಪಾಸ್ಮಹೇ. ನೋಡಿ ಎಷ್ಟು ಸಿಂಪಲ್ ಆಗಿದೆ. ನೀವು ಹೇಳ್ತಾ ಇದ್ರೆ ನಿಮಗೆ ಅದು ಈಸಿ ಅನಿಸುತ್ತೆ. ಸೊ ಈ ಮಂತ್ರವನ್ನು ಪ್ರತಿನಿತ್ಯ ನೀವು ಈ ಪೂಜಾ ವಿಧಾನ ಏನಿದೆ ಅದನ್ನು ಆಚರಿಸಾದ್ಮೇಲೆ ಪ್ರತಿದಿನ ಒಂದು 3 ಬಾರಿ ಅಥವಾ 5 ಬಾರಿ ಅಥವಾ 9 ಬಾರಿ, ನಿಮಗೆ ಬಾಯ್ಪಾಠ ಆಗೋಗಿದ್ರೆ ನೀವು 108 ಬಾರಿ ಬೇಕಿದ್ರೂ ಹೇಳ್ಕೊಬೋದು ಅಲ್ವಾ? ವಿತಿನ್ 5 ಮಿನಿಟ್ಸ್ ತಗೋಬೋದು ಟೈಮ್ ಅದಕ್ಕೆ. ಬೆಳಗ್ಗೆ ಹೊತ್ತು ಅಂದರೆ ಅವರು ಓದೋದಕ್ಕೆ ಪ್ರಿಪೇರ್ ಆಗ್ತಾರಲ್ಲ ಅಂಥ ಟೈಮಲ್ಲಿ ಈ ಒಂದು ಮಂತ್ರವನ್ನು ಪಠನೆ ಮಾಡಿಬಿಟ್ಟು, ಜೊತೆಗೆ ಈಗ ಒಂದು ಮುದ್ರೆಯನ್ನು ಪರಿಚಯ ಮಾಡಿಕೊಡ್ತೀನಿ. ಆ ಮುದ್ರೆ ಸಮೇತ ಅವರು ಒಂದು 10 ಮಿನಿಟ್ಸ್ ಮೆಡಿಟೇಟ್ ಮಾಡಬೇಕು ಈ ಮುದ್ರೆ ಸಮೇತ. ಅದು ಏನು ಅಂದರೆ ಜ್ಞಾನ ಮುದ್ರೆ. ಜ್ಞಾನ ಮುದ್ರೆ ಬಂದ್ಬಿಟ್ಟು ನಾವು ಜ್ಞಾನವನ್ನು ಇಂಪ್ರೂವ್ ಮಾಡುತ್ತೆ. ಏನೇ ಒಂದು ಅಬ್ಸರ್ವ್ ಮಾಡಿದ್ರು ಅದನ್ನು ನೆನಪಿಟ್ಕೊಳ್ಳೋ ಶಕ್ತಿ ನಮಗೆ ವೃದ್ಧಿ ಮಾಡುತ್ತೆ. ಅದು ಹೇಗೆ ಅಂದರೆ ನಿಮಗೆ ನೋಡಿ ಇಲ್ಲಿ ತೋರಿಸ್ತಿದ್ದೀನಿ. ಇದು ಈ ರೀತಿ ಈ ಹೆಬ್ಬೆರಳನ್ನ ತೋರ್ಬೆರಳನ್ನ ಈ ರೀತಿ ಇಟ್ಕೋಬೇಕು. ಮತ್ತು ನೋಡಿ ಎರಡು ಕೈಯಲ್ಲಿ ಅಷ್ಟೇ ಹೆಬ್ಬೆರಳನ್ನ ತೋರ್ಬೆರಳನ್ನ ಈ ರೀತಿ ಇಟ್ಕೊಂಡು, ಇದು ಸಿಂಪಲ್ ಆಗಿರುತ್ತೆ. ಜನರಲ್ ಆಗಿ ನಾವು ಮೆಡಿಟೇಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದೇ ಜ್ಞಾನ ಮುದ್ರದಿಂದ ಅಲ್ವಾ? ನೀವೆಲ್ಲೇ ಒಂದು ಫೋಟೋನ ಬೇಕಿದ್ರು ಅಬ್ಸರ್ವ್ ಮಾಡಿ, ಯೋಗ ಕ್ಲಾಸಸ್ನ ಬೇಕಾದರೆ ನೋಡಿ, ಮುದ್ರಾಲಯಗಳನ್ನ ಬೇಕಾದರೆ ನೋಡಿ, ಅಂದರೆ ಮುದ್ರಾ ಕ್ಲಾಸಸ್ ಇರ್ತಲ್ಲ ಅಂಥದ್ರಲ್ಲಿ ಸ್ಟಾರ್ಟ್ ಮಾಡೋದೇ ಫಸ್ಟ್ ಇದು ಜ್ಞಾನ ಮುದ್ರ. ಈ ರೀತಿ ಮಾಡೋದ್ರಿಂದ ಹೀಗೆ ಅವರು ಮೆಡಿಟೇಷನ್ಗೆ ಕೂತ್ಕೊಬೇಕು. ಕೆಳಗಡೆ ಒಂದು ಮ್ಯಾಟ್ ಹಾಕ್ಕೊಂಡು ಕೂತ್ಕೋಬೇಕು. ಕೂತ್ಕೊಂಡು ಒಂದು 10 ನಿಮಿಷ ಈ ಮುದ್ರೆನ ಸಹಾಯ ತಗೊಂಡು ಮೆಡಿಟೇಟ್ ಮಾಡೋಕೆ ಹೇಳಿ. ಇಲ್ಲ 10 ನಿಮಿಷ ಮಾಡ್ಲಿಕ್ಕಾಗಿಲ್ಲ, ಆ ಮಗು ಏಜ್ ಎಷ್ಟಿದೆ, ಅದು ಚಿಕ್ಕ ಮಗು ಆಗ್ಬೋದು, 10th PUC degree ಓದ್ತಾ ಇರೋರು ಆಗ್ಬೋದು, ಅವ್ರ ಏಜ್ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಅಷ್ಟು ನಿಮಿಷ ಕನಿಷ್ಠ ಪಕ್ಷ ಅವರು ಮೆಡಿಟೇಟ್ ಮಾಡಬೇಕು. ಈ ರೀತಿ ಅವರು ಧ್ಯಾನ ಮಾಡೋದ್ರಿಂದ ಅವ್ರು ಏನೆಲ್ಲ ಓದಿರ್ತಾರೆ ಆ ವಿದ್ಯೆ ಚೆನ್ನಾಗಿ ಅಂಟುತ್ತೆ, ಅವ್ರಿಗೆ ಚೆನ್ನಾಗಿ ನೆನಪಿರುತ್ತೆ, ಆವಾಗ ಚೆನ್ನಾಗಿ ಪ್ರೆಸೆಂಟ್ ಮಾಡ್ಲಿಕ್ಕಾಗುತ್ತೆ. ಸೊ ಅವರ ಒಂದು ವಿದ್ಯೆ ಅನ್ನೋದು ಡೆವಲಪ್ ಆಗ್ಲಿಕ್ಕೆ ಇದು ಸಹಾಯ ಮಾಡುತ್ತೆ. ಈ ಮುದ್ರೆನೂ ಅಷ್ಟೇ, ಆ ಮಂತ್ರನೂ ಅಷ್ಟೇ, ಎರಡು ಅಟ್ ಎ ಟೈಮ್ ಮಾಡ್ಕೊಂಬನ್ನಿ ಪ್ರತಿನಿತ್ಯ. ಅವರಿಗೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಆಮೇಲೆ ಅವರೇ ರೂಢಿ ಮಾಡ್ಕೊತಾರಲ್ವ. ಸೊ ಹಾಗಾಗಿ ಓದ್ಲಿಕ್ಕೆ ಅವಕಾಶ ಆಗುತ್ತೆ. ಆಮೇಲೆ ಓದುವಾಗ ವಿದ್ಯಾರ್ಥಿಯರು ತಗೋಬೇಕಾಗಿರೋ ನಿಯಮ, ಕೆಳಗಡೆ ಮ್ಯಾಟ್ ಅನ್ನೋದು ಕಂಪಲ್ಸರಿ ಇರಬೇಕು. ಇಲ್ಲ ನಮ್ಮ ಮಕ್ಕಳು ಟೇಬಲ್ ಮೇಲೆ ಓದ್ತಾರೆ, ಕೆಳಗಡೆ ಓದೋದಿಲ್ಲ ಅಂದರೆ ಆದಷ್ಟು ಕೆಳಗಡೆ ಕೂರಿಸಿ ಓದಿಸ್ಲೋದು ಅಭ್ಯಾಸ ಮಾಡಿಸಿ, ಮ್ಯಾಟ್ ಒಂದನ್ನು ಹಾಕಿಸ್ಬಿಟ್ಟು ಕೂತ್ಕೊಂಡು ಓದ್ಬೇಕು. ಅವರು ಆಶಾರಾಮಿಯಾಗಿ ಹಿಂಗೆ ಹೊರ್ಕೊಂಡು ಓದಿದ್ರೆ ಅವ್ರಿಗೆ ಓದಿರೋದೆಲ್ಲ ಆ ಬೆನ್ನಿಗೋ ಆ ಗೋಡೆಗೋ ಹೋಗುತ್ತೆ ಹೊರತು ಅವ್ರ ತಲೆಗೋ ಹೋಗೋದಿಲ್ಲ. ಕಾನ್ಸಂಟ್ರೇಟ್ ಮಾಡಬೇಕು. ಈಗ ನಾವು ಮೆಡಿಟೇಟ್ ಮಾಡೋ ವಿಧಾನದಲ್ಲಿ ಕೂತ್ಕೊಂಡು ಪುಸ್ತಕವನ್ನು ಇಟ್ಕೊಂಡು ಅವ್ರು ಓದಬೇಕು. ಈ ರೀತಿ ಓದ್ಲಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡಿ. ಯಾಕಂದರೆ ಜಾಸ್ತಿ ಆಶಾರಾಮಿ ಮಾಡೋಕ್ಕೆ ಹೋದ್ರೂ ಮಕ್ಕಳು ಓದ್ ಕಡೆ ಗಮನ ಹರಿಸಲ್ಲ, ಅಟ್ರ್ಯಾಕ್ಟ್ ಆಗ್ತಾರೆ ಥಿಂಗ್ಸ್ ಕಡೆ ಅಷ್ಟೇ ಹೊರತು ಓದ್ ಕಡೆ ಗಮನ ಹರಿಸ್ಬಾರ್ದು. ಅವರು ಓದೋ ಒಂದು ರೂಮಲ್ಲಿ ಆದಷ್ಟು ಎಂಟಿ ಇರಬೇಕು, ಸುತ್ತಲೂ ಬುಕ್ಸೇ ಕಾಣಬೇಕು, ಅಂಥ ವಾತಾವರಣ ಇರಬೇಕು ಅವ್ರಿಗೆ. ಬರೀ ಎಜುಕೇಟೆಡ್ಗೆ ಸಂಬಂಧಪಟ್ಟಿದ್ದೇ ಆ ರೂಮಲ್ಲಿ ಇರಬೇಕು, ಅಂಥದನ್ನ ವ್ಯವಸ್ಥೆ ಮಾಡ್ಕೊಳ್ಳಿ. ಪೀಸ್ಫುಲ್ ಆಗಿರಬೇಕು. ಇಂಥ ಪ್ಲೇಸ್ನ ಚೂಸ್ ಮಾಡಿ ಮ್ಯಾಟ್ ಒಂದನ್ನು ಅರೇಂಜ್ ಮಾಡಿಬಿಟ್ಟು ಸುತ್ತಲೂ ಹೇಳೋದ್ನೆಲ್ಲ ಬುಕ್ಸೇ ಇರಬೇಕು, ಮಂತ್ರ ಪಠನೆ ಮಾಡಬೇಕು. ಅವತ್ತಿಂದು ಏನು ಕೊಟ್ಟಿದ್ದಾರೆ ಹೋಮ್ವರ್ಕ್ ಅದನ್ನು ಫಿನಿಶ್ ಮಾಡ್ಕೋಬೇಕು. ಮತ್ತು ನಾಳೆ ನಡೆಯೋ ಒಂದು ಕ್ಲಾಸ್ ಅಂದರೆ ಇವತ್ತು ಬೆಳಗ್ಗೆ, ಇವತ್ತು ಸ್ಕೂಲ್ಗೆ ಹೋಗೋವಾಗ ನಡೀತದೆ ಒಂದು ಕ್ಲಾಸ್ ಆಗ್ಬೋದು, ಅದು ಯಾವುದೇ ಸಬ್ಜೆಕ್ಟ್ ಆಗ್ಬೋದು. ಬಿಫೋರ್ ಆಗಿ ಅಂದರೆ ಅವತ್ತೇ ಬ್ರೀಫಾಗಿ ಒಂದು ಅರ್ಧ ಗಂಟೆ ಆ ಸಬ್ಜೆಕ್ಟ್ ಬಗ್ಗೆ ಓದ್ಕೊಂಡು ಹೋಗ್ಬೇಕು, ಆ ಲೆಸನ್ ಬಗ್ಗೆ ಓದ್ಕೊಂಡು ಹೋಗ್ಬೇಕು. ಹಂಗೆ ಈ ರೀತಿ ಸ್ವಲ್ಪ ಚೇಂಜಸ್ ಮಾಡಿಕೊಂಡ್ರೆ ಅವರಿಗೆ ಅಲ್ಲಿ ಸ್ಕೂಲ್ಗೆ ಹೋದ್ಮೇಲೆ ಆ ಮೇಡಮ್ ಆಗಿರ್ಬೋದು, ಸರ್ ಆಗಿರ್ಬೋದು, ಪಾಠ ಮಾಡೋ ವಿಧಾನ ಈಸಿಯಾಗಿ ಅರ್ಥ ಆಗುತ್ತೆ. ಒಂದು ಸಲ ಓದೋದ್ರಿಂದ ಅವ್ರಿಗೆ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ. ಒಂದು ನಾವು ಇಲ್ಲಿ 20 ಸಲ ಓದೋದ್ರ ಬದಲು 10 ಸಲ ಬರೆಯೋದ್ರೆ ಅದು ಹಾಗೆ ಕೂತ್ಕೊಂಡ್ಬಿಡುತ್ತೆ. ಇದು ಒಂದು ಮೆಥಡ್ ಇದೆ. ನಾವು ಏನೇ ಒಂದು ಓದೋದನ್ನ ಒಂದೆರಡು ಸಲ ಬರೆದ್ರೆ ಅದು ಹಾಗೆ ಜ್ಞಾಪಕ ಇರೋದಕ್ಕೆ ಅವಕಾಶ ಇರುತ್ತೆ. ಈ ಥರ ಸಣ್ಣ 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 ಟಿಪ್ಸ್ ಅವ್ರಿಗೆ ಹೇಳ್ಕೊಡ್ಬೇಕು. ಅವರಿಗೆ ಒಳ್ಳೆ ಪೀಸ್ಫುಲ್ ವಾತಾವರಣ ನೀವು ಮೂಡಿಸ್ಕೊಟ್ರೆ, ಜೊತೆಗೆ ಈ ಒಂದು ಮಂತ್ರ, ಇದಕ್ಕೆ ಮೊದಲು ಹೇಳಿರೋ ಮಂತ್ರಗಳು ಬೇಕಿದ್ರೂ ಪಠನೆ ಮಾಡಬಹುದು. ಲೈಟ್ ಬಗ್ಗೆನೂ ಹೇಳಿದ್ದೀನಿ. ಅವ್ರು ಓದೋ ಒಂದು ರೂಮಲ್ಲಿ ಯೆಲ್ಲೋ ಕಲರ್ ಬಲ್ಬ್ ಅರೇಂಜ್ ಮಾಡಿರಬೇಕು, ಅಥವಾ ಆರೆಂಜ್ ಕಲರ್, ಯೆಲ್ಲೋ ಅಥವಾ ಆರೆಂಜ್ ಇವೆರಡು ಮಾತ್ರ ಹಾಕಿರಬೇಕು ಅಂತ. ಸ್ಟಡಿ ರೂಮಲ್ಲಿ, ಸ್ಟಡಿ ರೂಮ್ ಇಲ್ಲ ಅಂದ್ರೂ ಅವರು ಓದೋ ಒಂದು ಜಾಗದಲ್ಲಿ ಆ ಬಲ್ಬ್ನ ಅರೇಂಜ್ ಮಾಡ್ಕೊಳ್ಳೋಕೆ ಹೇಳಿದ್ದೀನಿ. ಜೊತೆಗೆ ಈ ಮಂತ್ರಗಳು, ಆ ಮಂತ್ರ ಬೇಕಿದ್ರು ಹೇಳ್ಕೊಬೋದು. ನಾನು ಇದಕ್ಕೆ ಮೊದಲಿನ ವೀಡಿಯೋನಲ್ಲಿ ಶೇರ್ ಮಾಡಿರೋ ಮಂತ್ರಗಳು ಬೇಕಿದ್ರು ಪಠನೆ ಮಾಡ್ಬೋದು. ಎಲ್ಲ ಈಸಿಯಾಗಿ ಇರುತ್ತೆ, ಒಳ್ಳೆ ರಿಸಲ್ಟ್ ಕೊಡೋವಂಥ ಮಂತ್ರಗಳು, ತುಂಬ ಟಫ್ ಏನಿಲ್ಲ. ಈ ಒಂದು ಮಂತ್ರ ಮತ್ತು ಮುದ್ರೆಯನ್ನು ಆ್ಯಸ್ it is follow ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you for watching.